ನಮ್ಮ ಜೊತೆಯಲ್ಲಿ ಇವತ್ತಿನ ಶಿವಾನಂದಪ್ಪ ಮತ್ತೆ ನಮ್ಮ ಮಾಯಕೊಂಡದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅಖಿಲೇಶ್ ಜಿ ಯಾದವ್ ಅವರು ಅವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಸೊ ತಾರೀಕು ಎರಡು ದಿನಗಳ ಕಾಲ ಅವರು ಕರ್ನಾಟಕ ರಾಜ್ಯದಲ್ಲಿ ಬರ್ತಾರೆ. ಸೊ ಅವತ್ತು ನಮ್ಮ ಸಮಾಜವಾದಿ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳ ಮತ್ತು ಕಾರ್ಯಕರ್ತರ ಸಭೆ ನಡೆಯುತ್ತೆ. ಈ ಸಭೆ ನಡೆಸ್ತಾರೆ ಅಂತ ಹಿಂದಿನ ಉದ್ದೇಶ ಏನಂದ್ರೆ, ಕರ್ನಾಟಕ ರಾಜ್ಯದ ಜ್ವಲಂತ ಸಮಸ್ಯೆಗಳೇನಿದೆ, ನೆಲ, ಜಲ, ಭಾಷೆ, ಗಡಿ, ಇಂಥ ವಿಚಾರಗಳ ಕುರಿತಾಗಿ ನಾವು ಸಮಾಲೋಚನೆ ನಡೆಸ್ತೀವಿ. ಪ್ರಮುಖವಾಗಿ ಆ ಕರ್ನಾಟಕ ಮತ್ತು ಮಹದಾಯಿ ಗೋವಾ ರಾಜ್ಯಗಳ ನಡುವೆ ಮಹದಾಯಿ ಕುಡಿಯುವ ನೀರಿನ ಹಂಚಿಕೆ ಸಮಸ್ಯೆ ಏನಿದೆ, ಈ ಸಮಸ್ಯೆಗಳ ಕುರಿತಾಗಿ ಮತ್ತು ಆ ಕರ್ನಾಟಕ ರಾಜ್ಯಕ್ಕೆ ಪ್ರಮುಖವಾದ ನೀರಾವರಿ ಕೃಷಿ ಕೃಷಿ ಚಟುವಟಿಕೆಗೆ ಬಳಕೆಗೆ ಆಗ್ಬೇಕಾದಂತಹ ಏನು ಬಚಾವತ್ ಆಯೋಗದ ಎ ಮತ್ತು ಬಿ ಸ್ಕೀಮ್ ಮತ್ತೆ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶಕ್ಕೆ ಏನು ನೀರು ಇನ್ನೂರ ಎಂಬತ್ತೆರಡು ಟಿ ಎಂ ಸಿ ನೀರು ಪೋಲಾಗಿ ಹೋಗ್ತಾ ಇದೆ. ಇದನ್ನ ಕೃಷಿ ಚಟುವಟಿಕೆಗೆ ಬಳಸ್ಕೊಳ್ಳಿಕ್ಕೆ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಪರವಾಗಿ ನಿಂತ್ಕೋಬೇಕು ಅನ್ನೋಂತ ಒಂದು ಆ ಒತ್ತಾಯ ಮಾಡ್ತಾ, ಅದೇ ರೀತಿಯಲ್ಲಿ ಅಪ್ಪರ್ ಭದ್ರಾ ಆ ನೀರಾವರಿ ಯೋಜನೆ ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಘೋಷಿಸಬೇಕು. ಸಂಬಂಧಪಟ್ಟಂಗೆ ಮತ್ತು ಸ್ಥಳೀಯ ಸಮಸ್ಯೆ ಸಂಸ್ಥೆಯ ಚುನಾವಣೆಗಳಲ್ಲಿ ಮಂಗಳಮುಖಿಯರಿಗೂ ಕೂಡ ಒಂದು ಇದನ್ನ ಕೊಡ್ಬೇಕು, ಪ್ರಾತಿನಿಧ್ಯ ಕೊಡ್ಬೇಕು ಅನ್ನೋಂತ ಒಂದು ಒತ್ತಾಯ ಕೂಡ ಸಮಾಜವಾದಿ ಪಾರ್ಟಿ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಮುಂದಿನ ಚುನಾವಣೆಗಳಲ್ಲಿ ಸಮಾಜವಾದಿ ಪಾರ್ಟಿ ಆ ಸ್ಪರ್ಧಿಸುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೇವೆ. ಅದೇ ರೀತಿಯಲ್ಲಿ ಮುಂದೆ ಮುಂಬರುವ ಚುನಾವಣೆಗಳಲ್ಲಿ ಕೂಡ ನಮ್ಮ ಪಕ್ಷ ಒಂದು ಬೂತ್ ಮಟ್ಟದಲ್ಲಿ ಆ ಸಂಘಟನೆಯನ್ನ ಮಾಡುತ್ತೆ ಆ ಅನ್ನೋ ನಿಟ್ಟಿನಲ್ಲಿ ಕೂಡ ನಾವು ಒಂದು ಈ ಒಂದು ರಾಜ್ಯ ಮಟ್ಟದ ಕಾರ್ಯಕಾರಿಣಿಯನ್ನು ನಡೆಯುತ್ತೆ ಬೆಂಗಳೂರಲ್ಲಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ, ಸೊ ಅವರ ಸಮ್ಮುಖದಲ್ಲಿ ಈ ಎಲ್ಲಾ ಕಾರ್ಯಕ್ರಮಗಳು ನಡೆಯುತ್ತೆ. ಅದೇ ರೀತಿಯಲ್ಲಿ ಪಿ ಡಿ ಎ ಅನ್ನುವಂತ ಒಂದು ಸಂಘಟನೆಯನ್ನ ನಾವು ರಾಜ್ಯ ಮಟ್ಟದಲ್ಲಿ ಅದನ್ನ ಬೆಳೆಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಪಿ ಡಿ ಎ
ಕಾರ್ಯಕಾರಿಣಿ ಸಭೆ ಏನಿದೆ ಅದು ಬೆಂಗಳೂರಲ್ಲಿ ಕರೆಯುವಂತ ಕೆಲಸ ಆಗ್ತಾ ಇದೆ. ಆ ಸಭೆಯಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ.
ಇಂಜಿನಿಯರ್ ಶ್ರೀನಿವಾಸ ಶ್ರೀನಿವಾಸ ಅವರಿಗೆ ಸ್ವಾಗತ. ಅದೇ ರೀತಿಯಾಗಿ ಹರಿಹರ.
ಮೂರನೇ ವರ್ಷ ಆದ್ರೂ ಅವರೇನು ಸುಧಾರಿಸ್ಕೊಳ್ಳೋ ರೀತಿ ಕಾಣ್ತಾ ಇಲ್ಲ. ಪ್ರತಿ ದಿವಸ ಬರೀ ಆಫೀಸರ್ಸಿಗೆ ಬೈಯೋದು, ದೊಡ್ಡವ್ರಿಗೆ ಬೈಯೋದು, ಬರೀ ಇದನ್ನೇ ಮಾಡ್ಕೊತ ಹೋಗ್ತಾರೆ. ಸೊ ಅವ್ರಿಗೆ ಹರಿಹರ ಹರಿಹರದಲ್ಲಿ ಏನೇನ್ ಕೆಲಸ ಆಗ್ಬೇಕಾಗಿದೆ, ಏನೇನ್ ಕೆಲಸ ಬೇಕಾಗಿದೆ, ಜನತೆಗೆ ಏನೇನ್ ಬೇಕು ಅಂತ ಅವರಿಗೆ ಗೊತ್ತೇ ಆಗ್ತಿಲ್ಲ. ಅವ್ರು ತಿಳ್ಕೊಳಕ್ಕೂ ಪ್ರಯತ್ನನೂ ಮಾಡ್ತಾ ಇಲ್ಲ. ಸೊ ಪ್ರತಿ ದಿವಸ ಬರೀ ಫಂಕ್ಷನ್ ಓಡಾಡೋದು, ಪ್ರೆಸ್ ಮೀಟ್ ಮಾಡೋದು, ಮೇಲ್ಗಡೆ ರಾಜಕೀಯದವ್ರಿಗೆ ಬೈಯೋದು, ಜಿಲ್ಲಾ ರಾಜಕೀಯದವ್ರಿಗೆ ಬೈಯೋದು, ಇದನ್ನೇ ಒಂದು ಹವ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವರು ಆ ಹಿಂದೆ ಈ ಮೂವತ್ ನಲ್ವತ್ತು ವರ್ಷ ರಾಜಕಾರಣದಲ್ಲಿದ್ದಾರೆ. ಮೂವತ್ತು ವರ್ಷ ನಲ್ವತ್ತು ವರ್ಷ ರಾಜಕಾರಣದಲ್ಲಿ ಇದ್ರು ಕೂಡ ಈಗ ಎರಡನೇ ಬಾರಿ ಶಾಸಕರಾಗಿದ್ದಾರೆ. ಎರಡನೇ ಬಾರಿ ಶಾಸಕರಾಗಿ ಹರಿಹರಕ್ಕೆ ನಿಮ್ಮ ಕೊಡುಗೆ ಏನಂತ ನಾನು ಕೇಳ್ಬೇಕಾಗಿದೆ. ಈಗ ಮೊದಲನೇ ಶಾಸಕರಾಗಿದ್ರು, ಅವಾಗೂ ಏನು ಮಾಡ್ಲಿಲ್ಲ. ಈಗ ಶಾಸಕರಾಗಿದ್ರೆ ಅವರು ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅವ್ರ. ಹಿಂದೆ ನಮ್ಮ ಡಾಕ್ಟರ್ ವೈನಾಗಪ್ಪ ಇದ್ದಾಗ ಒಂದು ಹರಿಹರಕ್ಕೆ ಸೇತುವೆ ಮಾಡಿದ್ರು, ಅದು ಇವತ್ತು ಶಾಶ್ವತ ಆಗೋದಿಲ್ಲ. ಮತ್ತೆ ರಾಮಪ್ಪ ಅವರು ಎಂ ಎಲ್ ಎ ಇದ್ದಾಗ ಒಂದು ಆಯುಷ್ ಹಾಸ್ಪಿಟಲ್ ತಂದ್ರು, ಒಂದು ಫಿಫ್ಟಿ ಬೆಡ್ಡಿನ ಹಾಸ್ಪಿಟಲ್ ತಂದ್ರು. ಅವೆಲ್ಲ ಕಣ್ಣಿಗೆ ಕಾಣ್ತಕ್ಕಂಥ ಕೆಲಸ. ಎಲ್ಲ ಯೂತ್ಸ್ ಅಲ್ಲಿ ಹೋಗೋದು, ಬೇರೆ ಬೇರೆ ಡ್ರಗ್ಸ್ ತಗೊಳೋದು, ಏನೇನೋ ಮಾಡ್ತಾ ಇದಾರೆ. ಅದನ್ನ ಒಬ್ಬ ನಮ್ಮ ಹಿಂದೆ ಇದ್ದಂತ ಸುರೇಶ್ ಇಟ್ನಾಳ್ ಅವರು ಒಂದು ಯಾವ್ದೋ ಒಂದು ಹಿಟಾಚಿನ ಕಳ್ಸಿದ್ರು ಡೆಮಾಲಿಷ್ ಮಾಡೋದು. ಸೊ ಅದನ್ನ ಬಂದು ಮತ್ತೆ ನಿಲ್ಸಿ ಅದಕ್ಕೂ ಒಂದು ವರ್ಷ ಡಿಲೇ ಮಾಡಿಸಿದ್ವಿ. ಮತ್ತೆ ನಾವು ಕೋರ್ಟಿಗೆ ಹೋಗಿ ಕೋರ್ಟಿಂದ ಆರ್ಡರ್ ತಗೊಂಡು, ಸರ್ಕಾರದಿಂದ ಪರ್ಮಿಷನ್ ತಗೊಂಡು ಟೆಂಡರ್ ಕರೆಸಿ ಮಾಡಿದ್ವಿ. ಆ ಒಂದ್ ವರ್ಷದಲ್ಲಿ ಎಷ್ಟು ಜನ ಹುಡುಗರು ಜೀವನ ಹಾಳಾಯ್ತು, ಅದನ್ನ ಕೊಡೋರು ಯಾರು? ನಿಮ್ಮ ವರ್ತನೆಯಿಂದ ಸಾಕಾಗಿದೆ. ದಯವಿಟ್ಟು ನಾನು ಇವತ್ತರೆಗೂ ಯಾವುದೇ ಕಾರಣ ಯಾವ್ದು ಪ್ರೆಸ್ ಮೀಟ್ ಮಾಡಿರ್ಲಿಲ್ಲ. ಇವತ್ತು ಪಬ್ಲಿಕ್ ಎಲ್ಲರೂ ಮಾಡಿಕೊಂಡು ನನಗೂ ಯಾಕೆ ಬೇಸತ್ತು, ಯಾಕಂದ್ರೆ ಅವ್ರು ಸೀನಿಯರ್ ಇದ್ದಾರೆ, ಏನೋ ಒಂದು ಇವತ್ತು ಚೇಂಜ್ ಆಗೋದು ನಾಳೆ ಚೇಂಜ್, ಬರೀ ದೊಡ್ಡವ್ರಿಗೆ ಬೈದ ತಕ್ಷಣ ದೊಡ್ಡವರಾಗಲ್ಲ, ಅಲ್ಲಿ ಯಾರು ಹೇಳೋದ್ ಕೇಳೋದಿಲ್ಲ. ಹಂಗಾಗಿದೆ. ಏನ್ ಏನ್ ಮಾಡೋದಂದ್ರೆ ಹೋಗಿ ಎಮ್ ಎಲ್ ಎ ಕೇಳಿದ್ರೆ ಏನಾದ್ರು ಕೆಲಸ ಮಾಡಕ್ ಹೋದ್ರೆ ಶಾಸಕರು ಬೇಡ ಅಂತ ಸರಿ ನಿಲ್ಸ್ರಿ ಅಂತ. ಮೊನ್ನೆ ಗುಂಡಿ ಮುಚ್ಚಕ್ಕೆ ರೆಡಿ ಮಾಡಿದ್ವಿ. ಗುಂಡಿ ಮುಚ್ಚಕ್ಕೆ ಗಣಪತಿ ಹಬ್ಬ ಹತ್ರ ಇತ್ತು, ಮಳೆ ಬಂದಾಗ ಗುಂಡಿ ಬೀಳೋದ್ ಸಾಮಾನ್ಯ. ಸೊ ಅದನ್ನ ನಮ್ಮ ಡಿ ಸಿ ಫ್ಲಡ್ ಫಂಡ್ ಅಲ್ಲಿ ಏನೋ ಒಂಚೂರು ರಿಕ್ವೆಸ್ಟ್ ಮಾಡ್ಕೊಂಡು ಏನೋ ಗುಂಡಿ ಮುಚ್ಚಕ್ಕೆ ರೆಡಿ ಮಾಡಿದ್ವಿ. ಯಾವುದೇ ಕಾರಣಕ್ಕೂ ಮಾಡಂಗಿಲ್ಲ ಅಂತ ಆಫೀಸರ್ಸ್ ತಾಕೀತ್ ಮಾಡ್ತಾರೆ. ಮೂರ್ ಮೂರ್ ದಿವಸ ನಿಲ್ಸಿದ್ರು. ನಾವು ಗಣಪತಿ ಹೋಗೋ ಜಾಗಗಳು, ಯಾಕಂದ್ರೆ ಗಣಪತಿ ಮುಕ್ಕಾದ್ರೆ ಯಾರು ಗಣಪತಿ ಕೊಡಿಸ್ಬೇಕು?
ಅದೇ ರೀತಿಯಾಗಿ ಮಾ ಈಗ ನಾವು ವೇದಿಕೆ ಮೇಲೆ.
ಹಾಂ. ಅಣ್ಣ, ಜಾಸ್ತಿ ಆತ್ ಬಾರೋ ಅದ.
ಹಾಂ, ಎಷ್ಟಾಯ್ತು?
ಅದ ನೋಡಲ್ಲಿ. ಏನು ಹತ್ತೈತಿ ಏನು ಅಣ್ಣ ಅದು?
ಹ್ಞೂ, ಆಯ್ತಾಯ್ತು. ತಡಿ ತಡಿ.
ಈ ಕಡೆ ಒಳ ಮತ್ತೆ ಆ ಕಡೆ ಮತ್ತೆ.
ಎಲ್ಲಿ?
ಆ ಗುಡ್ಲಂದ್ರೆ ಗುಂಡೆ ಅದ ಅಂತ.
ಸರಿ ಸರಿ.
ಈ ಕಡೆ ಆ ಕಡೆ ಐತದ.
ನಮ್ಮ ಮಂದಿ ಅಂದಂಗ ಅವಾಗ ಮನಸ್ಸು ಮಾಡಿದ್ರೆ ನನ್ಸ್ ಬರ್ತೈತಿ.
ಅವ್ರು ಏನು ಮಾಡ್ತಿದ್ದಿಲ್ಲ.
ಐತಿ ಸುಟ್ಟದ ಮ್ಯಾಗ. ಎಲ್ಲ ಫೈಬರ್ ನೋಡ.
ಹ್ಞೂ, ಎಲ್ಲ ಫೈಬರ್ ಮತ್ತೆ ಇವು.
ತಂದು ಎಷ್ಟಿನ?
ಒಂದು ಒಂದೂವರೆ ವರ್ಷ ಆತಣ್ಣ.
ವೈರಿಂಗ್ ಆಮು ಬ್ಯಾಟ್ರಿ ಅಲ್ಲ, ಜಳ ಜಳ.